ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಹಿರಿಯ ಸಾಹಿತಿ, ನಾಟಕಕಾರ, ದಲಿತ ಚಳುವಳಿಯ ಸಂಸ್ಥಾಪಕ, ಹಿರಿಯ ಮುಖಂಡರಾದ ಕೋಟಿಗಾನಹಳ್ಳಿ ರಾಮಯ್ಯ ನೇತೃತ್ವದಲ್ಲಿ ಕೋಲಾರದಲ್ಲಿ ಮಕ್ಕಳ ಬೇಸಿಗೆ ಶಿಬಿರ, ನಚಿಕೇತನ ನಿಲಯದ ಬುದ್ಧ ವಿಹಾರದಲ್ಲಿ ಮಕ್ಕಳ ಕಲರವ. ಶಿಕ್ಷಣ ತಜ್ಞ ಮೇಷ್ಟ್ರು ಶ್ರೀರಾಮರೆಡ್ಡಿ ನೆನಪಿನಲ್ಲಿಯೇ ಮೇ ಹದಿನೆಂಟರಂದು ಸಂಜೆ ಚೆನ್ನಯ್ಯ ರಂಗಮಂದಿರದಲ್ಲಿ ನೆಲದ ಗಮಲು ನಾಟಕೋತ್ಸವ. ಮಕ್ಕಳ ನಾಟಕಕಾರ, ಹಿರಿಯ ಸಾಹಿತಿ, ಪ್ರಗತಿಪರ ಹಿರಿಯ ಹೋರಾಟಗಾರ ಕೋಟಿಗಾನಹಳ್ಳಿ ರಾಮಯ್ಯ ನೇತೃತ್ವದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಕೋಲಾರ ಜಿಲ್ಲೆಯ ಐದು ಕಡೆ ಏಕಕಾಲದಲ್ಲಿ ಬೇಸಿಗೆ ಶಿಬಿರ ಏರ್ಪಡಿಸಲಾಗಿದೆ. ಶಿಕ್ಷಣ ತಜ್ಞ ಶ್ರೀನಿವಾಸಪುರ ತಾಲೂಕಿನ ಶ್ರೀರಾಮರೆಡ್ಡಿ ಮೇಷ್ಟ್ರು ನೆನಪಿನಲ್ಲಿ ನೆಲದ ಗಮಲು, ದೊಡ್ಡ ಮಾರಿ, ಚಿಕ್ಕ ಮಾರಿ ನಾಟಕಗಳ ಪ್ರದರ್ಶನ ಏರ್ಪಡಿಸಲಾಗಿದೆ. ಕೋಲಾರ ನಗರದ ನಚಿಕೇತನ ನಿಲಯವನ್ನು ಸ್ವಚ್ಛಗೊಳಿಸಿ ಮಕ್ಕಳಿಗೆ ಬೇಸಿಗೆ ಶಿಬಿರಗಳನ್ನು ನಡೆಸಲು ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಈ ನೆಲದ ಸಂಸ್ಕೃತಿಯನ್ನ ಕಟ್ಟಿ ಬೆಳೆಸಲು ನಚಿಕೇತನ ನಿಲಯ ಚಂದಗೊಳಿಸೋಣ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿದೆ ಎಂದು ಕೋಟಿಗಾನಹಳ್ಳಿ ರಾಮಯ್ಯ ಪತ್ರಿಕಾಗೋಷ್ಠಿಯಲ್ಲಿ ವಿವರಿಸಿದರು. ಈ ಮಕ್ಕಳ ಶಿಬಿರ, ನಚಿಕೇತನ ನಿಲಯ ಸ್ವಚ್ಛಗೊಳಿಸೋಣ ಕಾರ್ಯಕ್ರಮ, ಶಿಕ್ಷಣ ತಜ್ಞ ಶ್ರೀರಾಮರೆಡ್ಡಿ ನೆನಪಿನ ಮಕ್ಕಳ ನಾಟಕ ಮತ್ತಿತರ ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಯುವ ಮುಖಂಡ ಸತ್ಯಕೀರ್ತಿ ವಿವರಿಸಿದರು. ರಾಜ್ಯದ ಗಮನ ಸೆಳೆಯುವ ಬೇಸಿಗೆ ಶಿಬಿರದಲ್ಲಿ ಮಕ್ಕಳಲ್ಲಿರುವ ಕಲೆ ಪ್ರತಿಭೆಗಳನ್ನು ಹೊರಹಾಕಲು, ಶಿಸ್ತು, ಕೂಡಿ ಬಾಳುವ ಮನೋಭಾವನೆ ಬೆಳೆಸಲು, ಹೀಗೆ ಹತ್ತು ಹಲವು ವಿಚಾರಗಳಲ್ಲಿ ಮಕ್ಕಳನ್ನ ಗಟ್ಟಿಯಾಗಿ ಕಟ್ಟಿ ಬೆಳೆಸುವ ಮಹತ್ವದ ಕಾರ್ಯವು ಹಿರಿಯ ಸಾಹಿತಿ, ನಾಟಕಕಾರ ಕೋಟಿಗಾನಹಳ್ಳಿ ರಾಮಯ್ಯನವರ ನೇತೃತ್ವದ ದೂರದೃಷ್ಟಿಯ ಮಕ್ಕಳ ಶಿಬಿರದಲ್ಲಿ ಕಾಣಬಹುದಾಗಿದೆ. Kittandur Venkatram, Punch TV, Kolar.
Ravi Ravi ಕೊಡು. ಏ ಟೀ ಕಾಫಿ ಟೀ ಕೊಡು ರವಿಗೆ, ಕಾಫಿ ಸಿಂಗ.
ನಾನು ಅನಂತ್ ಕೀರ್ತಿ, ಬುಡ್ಡಿ ದೀಪ ಮತ್ತು ನಚಿಕೇತನಿಂದ ಚಂದಗೊಳಿಸೋಣ ತಂಡದ ವತಿಯಿಂದ ನಡೆಸ್ತಾ ಇರುವಂಥ ಒಂದು ಬೇಸಿಗೆ ಶಿಬಿರದ ಕೋಲಾರ ನಗರ ಮಕ್ಕಳದ ಬೇಸಿಗೆ ಶಿಬಿರದ ಆಯೋಜಕನಾಗಿದ್ದೀನಿ. ಮತ್ತು ನಮ್ಮದು ಇದು ಬುಡ್ಡಿ ದೀಪದ ವತಿಯಿಂದ ಐದು ಕಡೆ ಶಿಬಿರ ನಡೆಸ್ತಾ ಇದ್ರಿ, ಬೇಸಿಗೆ ಶಿಬಿರ. ಒಂದು ಎಡಳ್ಳಿ, ಮತ್ತು ಬಾವರಳ್ಳಿ, ನಂತರ ಚಾಕರಸ್ನಹಳ್ಳಿ, ಮತ್ತು ಗರಿಕೆ ಸಂಸ್ಥೆ ಬೂದಿಕೋಟೆ ಹತ್ರ, ಬಂಗಾರಪೇಟೆ ತಾಲೂಕು ಬೂದಿಕೋಟೆ, ಅಲ್ಲಿ ಗರಿಕೆ ಸಂಸ್ಥೆಯಲ್ಲಿ ಇಲ್ಲಿ ಸರ್ಕಾರಿ ಮಕ್ಕಳಿಗೋಸ್ಕರ ಬೇಸಿಗೆ ಶಿಬಿರ ನಡೆಸ್ತಾ ಇದ್ರಿ. ಮತ್ತು ಈ ಬೇಸಿಗೆ ಶಿಬಿರದಲ್ಲಿ ನಾವು ಮಕ್ಕಳ ಕಲಿಕೆಗೆ ಬೇಕಾಗಿರುವಂಥ ಕಲಿಕೆಗೆ ಬೇಕಾಗಿರುವಂಥ ಏಕಾಗ್ರತೆ, ಮತ್ತು ಅವರು ಗ್ರಹಿಸುವಂಥ ಶಕ್ತಿ, ಇದನ್ನೆಲ್ಲ ಇದು ಮತ್ತು ಆಟದ ಮೂಲಕ ಪಾಠ ಮತ್ತು ಒಂದು ಅಭಿನಯ, ನಾಟಕ ಇವನ್ನೆಲ್ಲ ಇದು ಮಾಡಿಸ್ತಾ ಇದ್ದೀರಿ. ಮತ್ತು ಹದಿನೆಂಟು ಹತ್ತೊಂಬತ್ತು ಈ ತಿಂಗಳ ಹದಿನೆಂಟು ಹತ್ತೊಂಬತ್ತರಂದು ಕೋಲಾರ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ನಾಟಕೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ, ಮಕ್ಕಳ ನಾಟಕೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ಮಕ್ಕಳ ನಾಟ್ ನಾಟಕೋತ್ಸವ ಶ್ರೀರಾಮ್ ರೆಡ್ಡಿ ಮೇಷ್ಟ್ರ ಹೆಸರಿನಲ್ಲಿ ನೆನಪಿನಲ್ಲಿ ಮಕ್ಕಳ ನಾಟಕೋತ್ಸವ. ಇದಕ್ಕೆ ಈ ನಾಟಕೋತ್ಸವಕ್ಕೆ ನೆಲಗಮಲು ಅಂತೇಳ್ಬಿಟ್ಟು ಹೆಸರನ್ನಿಟ್ಟಿದ್ದೇವೆ. ಈ ಈ ನಾಟಕೋತ್ಸವದಲ್ಲಿ ಈ ನೆಲದ ಕುರಿತಾಗಿ ನಾಟಕಗಳನ್ನು ಕೋಟಿಗಾನಹಳ್ಳಿ ರಾಮಯ್ಯನವರು ಬರೆದಿರೋ ನಾಟಕಗಳನ್ನು ಮಕ್ಕಳು ಪ್ರದರ್ಶಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಮಂಡ್ಯದಿಂದ ಸಹ ಒಂದು ತಂಡ ಬಂದು ದೊಡ್ಡ ಮಾರಿ ಚಿಕ್ಕ ಮಾರಿ ಅನ್ನೋವಂಥ ಒಂದು ನಾಟಕವನ್ನು ಪ್ರದರ್ಶನ ಮಾಡ್ತಿದ್ದಾರೆ. ಗ್ರಾಮದಲ್ಲಿ ಸುಮಾರು ಮೂವತ್ತೈದು ಮಕ್ಕಳಿದ್ದಾರೆ. ಮತ್ತು ಎಲ್ಲ ಎಡಳ್ಳಿ ಈ ಕಡೆ ಎಲ್ಲ ಸೇರಿಸ್ಕೊಂಡು ನೂರು ನೂರೈವತ್ತು ಜನ ಮಕ್ಕಳವರೆಗೂ ಇದ್ದಾರೆ ಸರ್.
ಅಂದರೆ ಎರಡು ಕಡೆ ನಡೀತಾ ಇದೆ ಏಕಕಾಲದಲ್ಲಿ.
ಏಕಕಾಲದಲ್ಲಿ ಐದು ಕಡೆ ನಾವು ಪ್ರಾರಂಭಿಸಿದ್ದು. ಕೋಲಾರ ಕೋಲಾರ ಮತ್ತು ಬಂಗಾರಪೇಟೆಯಲ್ಲಿ, ಎಡಳ್ಳಿ, ಕೋಲಾರ, ಕೋಲಾರದಲ್ಲಿ ನಚಿಕೇತ ನಿಲಯ, ಮತ್ತು ಬಂಗಾರಪೇಟೆ ಬಾವರಳ್ಳಿ, ಆಮೇಲೆ ಬೂದಿಕೋಟೆ ಹತ್ರ ಗರಿಕೆ ಸಂಸ್ಕೃತಿ ಸಾಂಸ್ಕೃತಿಕ ಕೇಂದ್ರ, ಅಲ್ಲಿ ಒಂದು ಇದು ಮಾಡ್ಕೊಂಡಿದ್ರಿ.
ಎಲ್ಲೆಲ್ಲಿ?
ಮತ್ತು ಇನ್ನೊಂದು ಚಾಮರಳ್ಳಿಯಲ್ಲಿ ಇದು ಮಾಡಿದ್ರಿ. ಆದರೆ ಅಲ್ಲೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಕೊರತೆ ಇರೋದ್ರಿಂದ ಬರೀ ಶಿಬಿರ ಮಾತ್ರ ನಡ್ಕೊಂಡು ಇದು ಮಾಡಿದರು. ಈ ಎಡಳ್ಳಿ, ಕೋಲಾ ಕೋಲಾರ ಮತ್ತು ಇದರಲ್ಲಿ ಗರಿಕೆ ಬೂದಿಕೋ ಗರಿಕೆ ಸಂಸ್ಥೆಯಲ್ಲಿ ನಾಟಕಗಳು ಇದು ಮಾಡಿಸ್ತಿದ್ದಾರೆ. ನಚಿಕೇತ ನಿಲಯದ ಹಿಂಭಾಗ ಇರುವಂಥ ಬುದ್ಧವಿಹಾರ ಕರೆ ಹಿಂದೆ ಬುದ್ಧವಿಹಾರ, ಮತ್ತು ಇಲ್ಲಿ ಒಂದು ವೇದಿಕೆ, ಮಕ್ಕಳ ವೇದಿಕೆ ಮಾಡಬೇಕನ್ನೋ ಒಂದಿದು ನಾವೇ ಯುವಕರು ಮತ್ತು ಇಲ್ಲಿ ಹಳೆಯ ವಿದ್ಯಾರ್ಥಿಗಳು ನಚಿಕೇತ ನಿಲಯದಲ್ಲಿ ಓದಂಥವ್ರು ಎಲ್ಲರೂ ಸೇರಿ ಒಟ್ಟಾಗಿ ಅವರೇ ತಾವೇ ಸ ಸತ್ವ ದುಡ್ಡು ಹಾಕ್ಕೊಂಡು ತಮ್ಮ ಸ್ವಂತ ಖರ್ಚಿನಲ್ಲಿ ಇದನ್ನೆಲ್ಲ ಡೆವಲಪ್ ಮಾಡ್ತಿದ್ದಾರೆ.
ಪ್ರಾರ್ಥನಾ.
ಮತ್ತು ಇದಕ್ಕೆ ಎಲ್ಲ ಸಂಘ ಸಂಸ್ಥೆಗಳವರು, ಎಲ್ಲ ಸಮುದಾಯದವರು ಇದಕ್ಕೆ ನಮಗೆ ಬೆಂಬಲ ಕೊಟ್ಟು ಬರ್ತಿದ್ದಾರೆ. ಎಲ್ಲರ ಕಡೆಯಿಂದನೂ ಒಳ್ಳೆಯ ಸಹಕಾರ ಸಿಗ್ತಾಯಿದೆ. ಎಲ್ಲರೂ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತಂದ್ಬಿಟ್ಟು ಎಲ್ಲ ಮುಂದೆ ಬಂದಿದ್ದಾರೆ. ಎಲ್ಲ ರೀತಿಯಿಂದಲೂ ಎಲ್ಲ ಸಮುದಾಯ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ಮತ್ತು ಶಿಕ್ಷಕರು ಇಲ್ಲಿ ಓದಿದಂತಹ ನಚಿಕೇತ ನಿಲಯದಲ್ಲಿ ಓದಿದಂಥ ಹಳೆಯ ವಿದ್ಯಾರ್ಥಿಗಳು ಎಲ್ಲರಿಂದಲೂ ಒಳ್ಳೆ ರೀತಿಯ ಸಹಕಾರ ಸಿಗ್ತಾಯಿದೆ. ಅವರಿಗೆ ಬುಡ್ಡಿ ದೀಪ ಮತ್ತು ನಚಿಕೇತ ನಿಲಯ ಚಂದಗೊಳಿಸೋಣ ತಂಡದ ವತಿಯಿಂದ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀರಿ. ಮತ್ತು ಅವರ ಸಹಕಾರ ಮುಂದೆ ಇದೇ ರೀತಿ ಸಿಗಲಿ ಅಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತೀನಿ.